ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಏನೆಲ್ಲ ಬರೀ ಟೆಂಪಲ್ ರನ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ? ಆಷಾಢ ಮಾಸ ಇರೋದ್ರಿಂದ ದೇವಿ ದರ್ಶನ ನಾಲ್ಕು ವಾರನೂ ಮಾಡಬೇಕು. ಹಾಗಾಗಿ ಈ ವ್ಲಾಗೆಲ್ಲ ದೇವಿ ದರ್ಶನದ ವ್ಲಾಗೇ ಆಗಿರುತ್ತೆ. ಎರಡನೇ ವಾರ ತುಂಬ ರಶ್ ಇರುತ್ತೆ ಅಂತ ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಂಗಳವಾರನೇ ಹೋಗೋಣ, ಮಂಗಳವಾರನೂ ಹೋಗ್ಬೋದಲ್ವ ದೇವಿ ದರ್ಶನಕ್ಕೆ ಅಂದ್ಕೊಂಡು, ಆಷಾಢ ಮಾಸದಲ್ಲಿ ಶುಕ್ರವಾರನೇ ಅಂತ ಹೋಗೋದೇ ಅಂಥದ್ದೇನಲ್ಲ, ಯಾವುದಾದ್ರೂ ಒಂದಿನ ಹೋಗ್ಬೋದಲ್ವ ಅಂದ್ಕೊಂಡು ನಾವೆಲ್ಲ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳವಾರ ಹೋಗೋಣ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು, ನಮ್ದು ರೆಗ್ಯುಲರ್ ಬರೋ ಬ್ಯಾಚಲ್ಲಿ ಸ್ವಲ್ಪ ಜನ ಮಿಸ್ ಆಗಿದ್ದರು, ಸ್ವಲ್ಪ ಹೊಸೊಬ್ಬರು ಕೂಡ ಆ್ಯಡ್ ಆಗಿದ್ದರು, ನನ್ನ ಕ್ಲಾಸಸ್ಸಲ್ಲಿರೋ ಫ್ರೆಂಡ್ಸ್ಗಳೆಲ್ಲ ಆ್ಯಡ್ ಆಗಿದ್ದರು.
ವೇಲ್ ಇದು ಮಾಡಿದೆಲ್ಲ ಕಟ್ ಮಾಡ್ಬಿಟ್ಟೆ.
ಸೊ ನಾವು ಟೋಟಲ್ ಒಂದು ಟ್ವೆಲ್ ಮೆಂಬರ್ಸ್ ಹೋಗಿದ್ದು. ಇವತ್ತೆಲ್ಲ ನಂದು ಹಳೆ ಬ್ಯಾಚು. ಇದು ಎಂಟನೇ ವರ್ಷ ಮೆಟ್ಲು ಹತ್ಕೊಂಡು ಹೋಗ್ತಾ ಇರೋದು.
ಏ ವಿಡಿಯೋ ಬರ್ತೈತಾ?
ಈ ವರ್ಷ ಅಂತೂ ಎಲ್ಲ ವರ್ಷವೂ ನಾವು ಸ್ಲಿಪ್ಪರ್ ಹಾಕ್ಕೊಂಡೇ ನಡೀತಿದ್ದೋ. ಈ ವರ್ಷ ಬೇಡ, ನಮ್ಮ ಬ್ಯಾಚಲ್ಲೆಲ್ಲ ಈಗ ಕುಂಕುಮ ಇಡೋಕ್ಕೆ ಬರ್ತಿದ್ದಾರಲ್ಲ ಅಂದ್ಬಿಟ್ಟು ಅವ್ರ ಜೊತೆ ನಾವು ಏನು ಹಾಕ್ಕೊಂಡು ಹೋಗೋದು ಅಂದ್ಬಿಟ್ಟು ನಾವೆಲ್ಲ ಕೆಳಗಡೆ ಸ್ಲಿಪ್ಪರ್ ಬಿಟ್ಬಿಟ್ಟು ಸ್ಲಿಪ್ಪರ್ ಇಲ್ದಂತೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಪಾದಯಾತ್ರೆ ಮಾಡ್ತಾಯಿದ್ದೀವಿ. ನಾವು ಯಾವಾಗಲೂ ರೆಗ್ಯುಲರಾಗಿ ಹೇಗೆ ಮಾಡ್ತೀವಿ ಅಂದರೆ, ಎರಡು ಗಂಟೆ ಟ್ರೈನ್ ಇದೆ ಮಧ್ಯರಾತ್ರಿ, ಎರಡು ಗಂಟೆ ಟ್ರೈನ್ಗೆ ಹತ್ಕೊಂಡು ಮೈಸೂರಿಗೆ ಐದು ಗಂಟೆಗೆ ಹೋಗುತ್ತೆ. ಐದು ಗಂಟೆಗೆ ಇಳಿದ ತಕ್ಷಣ ಅಲ್ಲಿಂದ ಒಂದು ಆಟೋ ಮಾಡಿಕೊಂಡು ಬೆ ತಾಳ್ಬೆಟ್ಟ ಅಂತ ಹೇಳ್ತಾರೆ, ಅಲ್ಲಿಗೆ ಆಟೋ ಮಾಡ್ಕೊಂಡು ಹೋಗಿ ಇಳ್ಕೊಂಡು ಅಲ್ಲಿಂದ ನಾವು ನಡ್ಕೊಂಡು ಮೇಲ್ಗಡೆ ಹೋಗೋಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಗುತ್ತೆ.
ಹೊಡೆದ್ಬಿಡ್ತಾರೆ. ರಮ್ಯಾ ನೋಡು,
ಸಿಕ್ಸ್ ತರ್ಟಿಗೆ ಆಲ್ರೆಡಿ ದೇವಸ್ಥಾನ ಓಪನ್ ಇರುತ್ತಲ್ವ, ಹಾಗಾಗಿ ದರ್ಶನ ಮುಗಿಸ್ಕೊಂಡು ನಾವು ಟಿಫನ್ನು ಮುಗಿಸ್ಕೊಂಡು ಮತ್ತೆ ಬೆಟ್ಟದಿಂದ ಕೆಳಗಡೆ ಇಳಿಯುವಷ್ಟೊತ್ತಿಗೆ ಎವ್ರಿ
ಸಿಕ್ಸ್ ಪ್ಯಾಕ್ ಐತೆ, ಓಡಿಸ್ಬಿಡ್ತಾರೆ
ಎರಡು ಬಿಳಿ ಕಾಗೆ, ಒಂದು ಕರಿ ಕಾಗೆ.
ಇಯರು ಲೆವೆನ್ ಆಗೋಗ್ತಿತ್ತು. ಮನೆಗೆಲ್ಲ ಟೂ ಓ ಕ್ಲಾಕಿಗೆ ಬರ್ತಿದ್ದೆ. ದೇವ್ರ ದರ್ಶನ ಮಾಡಿ ಎಲ್ಲೂ ಹೋಗೋದು ಬೇಡ, ಏನು ಶಾಪಿಂಗು ಮಾಡ್ತಿರ್ಲಿಲ್ಲ ನಾವು.
ಇವ್ರು ನೋಡು. ಹತ್ತದೇನು ಹೆಂಗೋ ಜೋಶಲ್ಲಿ ಹತ್ಬಿಟ್ಟೆ.
ಹಾಗಾಗಿ ಹಿಂಗೆ ಹಿಂಗಿರ್ತಿತ್ತು.
ಈಗ ಇಳಿಯೋಕ್ಕಾಗ್ತಾಯಿಲ್ಲ, ತುಂಬ ಸುಸ್ತು ಅನಿಸ್ತೈತೆ. ಒಂದೇ ಸಲ ಡೌನ್ ಥರ ಇರುತ್ತಲ್ವ, ಆರಾಮಾಗಿ ಬೇಗ ಬೇಗ ಇಳಿಯೋಕ್ಕಾಗಲ್ಲ. ಸ್ಲಿಪ್ಪರು ಇಲ್ಲೇ ಬಿಟ್ಬಿಟ್ಟಿದ್ದು, ಹಾಗಾಗಿ ಸ್ಲಿಪ್ಪರಲ್ಲಿ ಹಾಕೊಂಡು ಹೋಗ್ಬೇಕಲ್ವ ಅಂದ್ಬಿಟ್ಟು ಹಿಂಗೆ ಇಳ್ಕೊಂಡು ಹೋಗೋಣ ಅಂತ ಬರ್ತಿದ್ದು. ಯಾವಾಗಲೂ ವರ್ಷ ವರ್ಷ ನಡ್ಕೊಂಡು ಹೋಗೋದಷ್ಟೇ, ಇಳ್ಕೊಂಡು ಬರ್ತಿರ್ಲಿಲ್ಲ. ಈ ಸಲ ಇಳ್ಕೊಂಡು ಬಂದ್ಬಿಡೋಣ ಬೆಟ್ಟನೂ ಅಂದ್ಕೊಂಡು ಬೆಟ್ಟ ಇಳ್ಕೊಂಡು ಬರ್ತಾಯಿದ್ದೀನಿ. ಆಲೇ ಎಂಡಿಂಗ್ ಮೂಮೆಂಟಲ್ಲಿ ಬಂದು ನಾನು ನಿಮಗೆ ವಿಡಿಯೋ ಮಾಡ್ತಾ ಇರೋದು, ನಿಮಗೆ ಗೊತ್ತಾಗ್ತಾಯಿಲ್ಲ ನಾನು ಹಿಂಗೆ ಮಾತಾಡ್ತಾಯಿದ್ದೀನಿ ಅಂತ. Thank you. ಅಂತೂ ಚಾಮುಂಡಮ್ಮನ ದೇವಸ್ಥಾನದ ದರ್ಶನ ಆಯಿತು, ತುಂಬ ಚೆನ್ನಾಗಾಯಿತು. ಮಹಾಮಂಗಳಾರತಿನೂ ಕೊಟ್ಟರು. ಚಾಮುಂಡಿ ಅಮ್ಮನ ದರ್ಶನನೂ ಆಯಿತು, ಚಾಮುಂಡಮ್ಮನ ದರ್ಶನನೂ ಆಯಿತು, ಎಲ್ಲ ಆಯಿತು. ಕೆಳಗಡೆ ಇಳ್ಕೊಂಡು ಬಂದಿದ್ದೀನಿ. ಇನ್ನು ನಮ್ಮ ಫ್ರೆಂಡ್ಸ್ಗಳೆಲ್ಲ ಬರಬೇಕು, ಮೇಲಿಂದ ಬರ್ತಿದ್ದಾರೆ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಸ್ಲಿಪ್ಪರ್ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡು ಬಂದೆ. ತುಂಬ ಚೆನ್ನಾಗಿತ್ತು, ತುಂಬ ಎಕ್ಸೈಟ್ಮೆಂಟಾಗಿ ಹೋಗಿದ್ದು.
ಎಲ್ಲರ ಮಾತು ಒಂದೇ, ಅಯ್ಯೋ ರಶ್ ಇರುತ್ತೆ, ಹೆಂಗೆ ದರ್ಶನ ಆಗುತ್ತೋ ಹೆಂಗೆ ದರ್ಶನ ಆಗುತ್ತೋ, ದರ್ಶನ ಸಿಗುತ್ತೋ ಇಲ್ವೋ, ತುಂಬ ಹೊತ್ತು ಕಾಯಬೇಕು ಅಂತ ಎಲ್ಲ ಹೇಳ್ತಾಯಿದ್ರು. ಹೋಗ್ಬೇಕಾದಾಗಲೇ ಎಲ್ಲರೂ ಅದೇ ಹೇಳಿ ಕಳಿಸಿದ್ರು. ನಾನಂತೂ ಕೂಲಾಗಿದ್ದೆ, ಯಾಕಂದರೆ ಎವ್ರಿ ವರ್ಷ ನಾವು ಹಿಂಗೆ ಹೋಗೋದಲ್ವ, ನಮಗೆ ಗೊತ್ತಿದೆ ಹೆಂಗೆ ದರ್ಶನ ಆಗುತ್ತೆ ಏನು ಅಂತ. ಸೊ ಎಷ್ಟೇ ರಶ್ ಇರಲಿ ಏನೇ ಆಗಲಿ ದೇವಿ ದರ್ಶನ ಅಮ್ಮನ ದರ್ಶನ ಮುಗಿಸ್ಕೊಂಡು ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ಕೇಳಿಕೊಂಡು ಬರ್ತಾಯಿದ್ದೆ. ಅಲ್ಲೇ ನಾನೊಂದು ಮಂಕಿ ತೋರಿಸ್ತಾ ಇದ್ದೀನಿ ನೋಡಿ, ನೋಡಿಕೊಂಡು ಹೀಗೆ ಎಲ್ಲ ದರ್ಶನ ಆಯಿತು. ಟಿಫನ್ ಎಲ್ಲ ಅಲ್ಲೇ ಮೇಲೆ ಕೊಟ್ಟರು, ಮುಗಿಸ್ಕೊಂಡು ಬಂದೆ. ಇದಾಗಿತ್ತು ನನ್ನ mini vlog. Thank you for watching. See you the next vlog.